ಸ್ನೇಹಿತರೇ, ಪ್ರಮೋದ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಳೆಯದೊಂದು ಕಾಲದಲ್ಲಿ ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿ ಮಹಾನಗರಿ ಎಂಬೊಂದು ಶಕ್ತಿಶಾಲಿ ಸಾಮ್ರಾಜ್ಯವಿತ್ತು. ಈ ನಾಡಿಗೆ ವಿಜಯಸಿಂಹನ ಎಂಬ ಬುದ್ಧಿವಂತ ಮತ್ತು ಧೈರ್ಯಶಾಲಿ ರಾಜನು ಆಡಳಿತ ನಡೆಸುತ್ತಿದ್ದ. ವಿಜಯಸಿಂಹನು ಕೇವಲ ತಲೆದಂಡದಿಂದ ಆಳಿದವನು ಅಲ್ಲ, ಬದಲಾಗಿ ಜನರ ಹಿತಚಿಂತಕನಾಗಿದ್ದ. ಅವನು ವಿದ್ಯೆ, ಕಲೆ, ಧರ್ಮ ಮತ್ತು ನ್ಯಾಯದ ಮೇಲೂ ಹೆಚ್ಚು ಗಮನ ನೀಡುತ್ತಿದ್ದ. ವಿಜಯಸಿಂಹನಿಗೆ ವಿದ್ಯೆಯ ಮೇಲೆ ಅಪಾರ ಪ್ರೀತಿ. ಅವನು ತನ್ನ ಸಾಮ್ರಾಜ್ಯದ ಪ್ರತಿಯೊಂದು ಊರಲ್ಲೂ ಶಾಲೆಗಳು ಸ್ಥಾಪಿಸಿದ. ಅಲ್ಲದೆ ವಿವಿಧ ಪ್ರಾಜ್ಞರನ್ನು ಕರೆಸಿ ಗುರುಕುಲಗಳನ್ನು ಸ್ಥಾಪಿಸಿದ. ಸಾಹಿತ್ಯ, ಸಂಗೀತ ಮತ್ತು ನಾಟ್ಯಕ್ಕೆ ಉತ್ತೇಜನ ನೀಡಿದ. ಕಾವ್ಯಗಳಲ್ಲಿ ಪಾಂಡಿತ್ಯ ಹೊಂದಿದ ವಿಜಯಸಿಂಹನು ಕಾವ್ಯರಚನೆಯಲ್ಲಿಯೂ ಪರಿಣತನಾಗಿದ್ದ. ವಿಜಯಸಿಂಹನು ನ್ಯಾಯಪ್ರಿಯನು. ಯಾರ ಮೇಲಾದರೂ ತಪ್ಪು ಆರೋಪ ಬಂದರೆ ಸರಿಯಾದ ತನಿಖೆ ನಡೆಸಿ ನಿಷ್ಪಕ್ಷಪಾತವಾಗಿ ತೀರ್ಪು ನೀಡುತ್ತಿದ್ದ. ಅವನ ರಾಜದರ್ಜೆಯೊಳಗೆ ನ್ಯಾಯಮಂಟಪ ಇತ್ತು. ಅಲ್ಲಿ ಪ್ರತಿದಿನ ಸಾರ್ವಜನಿಕ ನ್ಯಾಯತೀರ್ಪು ನಡೆಯುತ್ತಿತ್ತು. ಜನರು ತಮ್ಮ ಸಮಸ್ಯೆಗಳನ್ನು ನೇರವಾಗಿ ರಾಜನಿಗೆ ಹೇಳಲು ಅವಕಾಶವಿತ್ತು. ವಿಜಯಸಿಂಹನ ಸಾಮ್ರಾಜ್ಯ ಬೆಳೆಯುತ್ತಾ ಇದ್ದಾಗಲೇ ಪಕ್ಕದ ರಾಜ್ಯವಾದ ಕಾಲಿಕನಗರದ ರಾಜ ಬಲವಂತ ಸಿಂಗ್ ವಿಜಯಸಿಂಹನ ಸಾಮ್ರಾಜ್ಯವನ್ನು ತನ್ನ ವಶಪಡಿಸಿಕೊಳ್ಳಲು ಯತ್ನಿಸಿದ. ಬಲವಂತ ಸಿಂಗ್ ಬಹುಮಾನ ಬಯಸಿದ ಕ್ರೂರ ರಾಜ. ಅವನು ಸೈನ್ಯವನ್ನು ಸಜ್ಜುಗೊಳಿಸಿ ಮಹಾನಗರಿಯ ಮೇಲೆ ಆಕ್ರಮಣ ನಡೆಸಲು ಯೋಜನೆ ರೂಪಿಸಿದ. ವಿಜಯಸಿಂಹನು ಈ ಬಗ್ಗೆಯೂ ಮಾಹಿತಿ ಪಡೆದ. ಅವನು ತಕ್ಷಣವೇ ತನ್ನ ಮಂತ್ರಿಗಳನ್ನು ಕರೆದು ಸಮರಯೋಜನೆ ರೂಪಿಸಿದ. ಬುದ್ಧಿವಂತ ಮಂತ್ರಿ ಲಕ್ಷ್ಮಣ ಭಟ್ಟನ ಮಾರ್ಗದರ್ಶನದಲ್ಲಿ ಸೈನ್ಯವನ್ನು ಅಷ್ಟಿಷ್ಟಾಗಿ ವಿಭಜಿಸಿ ಗಡಿಬದಿಯಲ್ಲಿ ತೀವ್ರ ಪಥಕವಾಡವನ್ನು ನಿರ್ಮಿಸಿದ. ಯುದ್ಧ ಆರಂಭವಾಯಿತು. ಎರಡೂ ರಾಜ್ಯಗಳ ಸೈನ್ಯಗಳು ಧೀರತನದಿಂದ ಹೋರಾಡಿದವು. ವಿಜಯಸಿಂಹನು ಸ್ವತಃ ಯುದ್ಧಭೂಮಿಗೆ ಬಂದು ತನ್ನ ಸೈನ್ಯವನ್ನು ಪ್ರೇರೇಪಿಸಿದ. ಆತನು ಕೇವಲ ಸೇನಾಧಿಕಾರಿಯಾಗಿರಲಿಲ್ಲ, ಸಮಾನ ಸೈನಿಕನಂತೆ ಹೋರಾಡಿದ. ಕೊನೆಗೆ ಬಲವಂತ ಸಿಂಗ್ ಪರಾಭವಗೊಂಡ. ಅವನನ್ನು ಬಂಧಿಸಿ ರಾಜದರ್ಜೆಗೆ ತಂದರು. ಎಲ್ಲರೂ ಬಲವಂತ ಸಿಂಗ್ಗೆ ದಂಡನೆಯ ನಿರೀಕ್ಷೆಯಲ್ಲಿ ಇದ್ದಾಗ ವಿಜಯಸಿಂಹನು ಬೇರೆ ರೀತಿಯ ತೀರ್ಮಾನ ಕೈಗೊಂಡ. ಅವನು ಬಲವಂತ ಸಿಂಗಿನ್ನು ಕ್ಷಮಿಸಿ, ನೀನು ನನ್ನ ಶತ್ರುವಾಗಿದ್ದರೂ ನಾನು ನಿನ್ನ ಶತ್ರುವಲ್ಲ. ನಮ್ಮ ಜನರ ಭವಿಷ್ಯದಿಗಾಗಿ ಶಾಂತಿ ಮುಖ್ಯ. ನೀನು ನಿನ್ನ ರಾಜ್ಯಕ್ಕೆ ಹಿಂದುಗೋ ಹೋಗು. ಆದರೆ ಜನರ ಹಿತಕ್ಕಾಗಿ ಶ್ರದ್ಧೆಯಿಂದ ಆಡಳಿತ ಮಾಡಿ ಎಂದನು. ಈ ನಿರ್ಧಾರದಿಂದ ವಿಜಯಸಿಂಹನ ಮಹಾತ್ಮತೆ ಎಲ್ಲರಿಗೂ ಗೊತ್ತಾಯಿತು. ಜನರು ಅವನಿಗೆ ಧರ್ಮಸಿಂಹ ಎಂಬ ಬಿರುದನ್ನು ನೀಡಿದರು. ವಿಜಯಸಿಂಹನ ಆಡಳಿತದಲ್ಲಿ ಜನರು ಸುರಕ್ಷಿತ, ಸಂತೋಷದಿಂದ ಬದುಕುತ್ತಿದ್ದರು. ರೈತರ ಸಾಲವನ್ನು ತಾಳ್ಮೆಯಿಂದ ತೀರಿಸುವಂತೆ ಯೋಜನೆ ರೂಪಿಸಿದನು. ಹೆಣ್ಣುಮಕ್ಕಳ ಶಿಕ್ಷಣಕ್ಕೂ ಉತ್ತೇಜನ ನೀಡಿದ. ಆ ಕಾಲದಲ್ಲಿ ಮಹಿಳೆಯರಿಗಾಗಿ ವಿಶೇಷ ಶಿಕ್ಷಣ ಕೇಂದ್ರಗಳು ಸ್ಥಾಪಿಸಿದುದು ವಿಜಯಸಿಂಹನ ಮಹತ್ವದ ಸಾಧನೆ. ವಿಜಯಸಿಂಹನಂತಹ ರಾಜರು ಇತಿಹಾಸದಲ್ಲಿ ಮಾತ್ರವಲ್ಲ, ಪ್ರಜಾಪ್ರಭುತ್ವದ ಆದರ್ಶದ ಪ್ರೇರಣೆಗೂ ಮಾದರಿ. ಅವರ ನ್ಯಾಯ, ಧರ್ಮಪ್ರೇಮ ಮತ್ತು ಜನಪ್ರೀತಿ ಇಂದುವೂ ಸ್ಮರಣೀಯವಾಗಿದೆ. ಇಂತಹ ಕಥೆಗಳು ನಮಗೆ ನೈತಿಕತೆ ಮತ್ತು ನಾಯಕತ್ವದ ಪಾಠಗಳನ್ನು ಕಲಿಸುತ್ತವೆ.